ನೋಡ್ಕೋರ್ಯೋ ತಂದೆ ತಾಯಿನ, ಇಲ್ಲಂದ್ರ ನೀವು ನಿಂದಿರ್ತೀರಿ.
ಮಾಮ
ಆ, ಮಾಮ ಆ
ಈಗ ನಿಂಗ್ ಮಾಮ ಇಲ್ಲಿ ರಿಲೇಶನ್ಶಿಪ್ ಭಾಳ ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಮಿಸ್ ಅಂಡರ್ಸ್ಟ್ಯಾಂಡಿಂಗ್
ನಾನು ಮಾಮನ ತಿನ್ಬೇಡು, ನಾವಿಬ್ರು ಅಂತಂಬ್ರ ಆಗ್ಬಿಡು. ಮುತ್ತು ಮಮ್ಮ ಆರಾಮದಿ?
ಮಾಮ ಅಂತೆ ಸಾವಿರ ನೆನಪು
ಸವಿ ಸವಿ ನೆನಪು ಸಾವ್ ನೆನಪು ಬೇಡ, ಸವಿ ಸವಿ ಅಟ್ಟ ಸಾಕ.
ಏಯ್ ದಿನ ಅಣ್ಣ ಅಂದ್ ಇವತ್ತೇನು ಮಾಮ? ಏಯ್
ಮಾಮ ಹಾರುಗೇರು ಪೂಜಾಗ ಸಂತೆದು ಮಾಡಿಕೊಟ್ಟು ಬಂದಿಲ್ಲ.
ಏ ಕೆಸಬಾಯಿ ಹಿಂಗಾಗಿ ಮನ್ಯಾಗ ಜಗಳ ಹಚ್ಬಿಟ್ಟಿ ಬಿಡು.
Thank you, ಧನ್ಯವಾದಗಳು.
ಅಲ್ಲ, ನೀ ಫೋನ್ ಹಚ್ಚಿರು ಓಡಿಸ್ಬೇಕಾರೆ ಇಡಬಾರ್ದು, ಇವ ಫೋನ್ ಹಚ್ಚಿರು ಓಡಿಸ್ಬೇಕಾರೆ ಇಡಬಾರ್ದಪ್ಪ. ಮನ್ಯಾಗ ಇಬ್ರು ಗಂಡ ಹೆಂಡತಿ ಊಟ ಮಾಡ್ಕೊಂಡ್ ಕುಂತೀವ, ಇವ ಆರೋಗ್ಯ ಪೂಜೆಗೆ ಸಂತಿ ಮಾಡಿ ಕೊಟ್ಟಿನಂತ. ಆ ಪೂಜೆ ಯಾರೋ ಗೊತ್ತಿಲ್ಲ ಅವನ ಅವನು
ಆಹಾ, ಗೊತ್ತಿರ್ಲಾರ್ದ ಸಂತಿ ಚೀಲ ಹೋಗುತ್ತೆ ದಿನ.
ಇವ ಸೃಷ್ಟಿ ಮಾಡಿಬಿಟ್ಟಾನ ಅದನ್ನ ಅಲ್ಲಿ.
Thank you, ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗೆ ಮಾಡಿರ್ತೀವಿ. ಹಾ, ಇನ್ನು ಮ್ಯಾಗಿದ್ದ ಶಾಯಿಲ್ ಮನೆಗೆ ಹೋಗ್ತೀನಿ.
ಶಾಂತ ರೀತಿಯಿಂದ ವರ್ತಿಸ್ಬೇಕು. ಯಾರಾದ್ರೆ ಒಂದ್ ಸ್ವಲ್ಪ ಬಂದಿರ್ಲ, ಸ್ಟೇಜ್ ಮೇಲೆ ನಿಂತಿರ್ಲ, ಒಂದ್ ಸ್ವಲ್ಪ ಹಂಗೆ ಹಿಂಸರ್ದ್ ಬಿಡ್ರಣ. ಇದು ಯಾರು ಕೊಟ್ಟಾರಂದ್ರಣ? ಮಾಂತೇಶ್ ಐನಾಪುರ್ ಅವರು ಐವತ್ತೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಇವರಿಗೆ ತುಂಬಾ ಆಭಾರ ಇರ್ತೇನೆ. ಬೆನ್ನ ಹತ್ತಿ ಆಗೈತ್ ಮಾಮ, ಆಗದ ಅವಾಗೆ.
ಆ ನಾವೊಂದ್ ಮಾತು ಹೇಳಿ ವೀರು ಮೈಲಾರಿ ಇಬ್ಬರಿಗ
ಹಾ ಹಾ ಹಾ
ನೋಡ್ಕೋರ್ಯೋ ತಂದೆ ತಾಯಿನ, ಇಲ್ಲಂದ್ರ ನೀವು ನಿಂದಿರ್ತೀರಿ.
ಮಾಮ
ಆ, ಮಾಮ ಆ
ಈಗ ನಿಂಗ್ ಮಾಮ ಇಲ್ಲಿ ರಿಲೇಶನ್ಶಿಪ್ ಭಾಳ ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಮಿಸ್ ಅಂಡರ್ಸ್ಟ್ಯಾಂಡಿಂಗ್
ನಾನು ಮಾಮನ ತಿನ್ಬೇಡು, ನಾವಿಬ್ರು ಅಂತಂಬ್ರ ಆಗ್ಬಿಡು. ಮುತ್ತು ಮಮ್ಮ ಆರಾಮದಿ?
ಮಾಮ ಅಂತೆ ಸಾವಿರ ನೆನಪು
ಸವಿ ಸವಿ ನೆನಪು ಸಾವ್ ನೆನಪು ಬೇಡ, ಸವಿ ಸವಿ ಅಟ್ಟ ಸಾಕ.
ಏಯ್ ದಿನ ಅಣ್ಣ ಅಂದ್ ಇವತ್ತೇನು ಮಾಮ? ಏಯ್
ಮಾಮ ಹಾರುಗೇರು ಪೂಜಾಗ ಸಂತೆದು ಮಾಡಿಕೊಟ್ಟು ಬಂದಿಲ್ಲ.
ಏ ಕೆಸಬಾಯಿ ಹಿಂಗಾಗಿ ಮನ್ಯಾಗ ಜಗಳ ಹಚ್ಬಿಟ್ಟಿ ಬಿಡು.
Thank you, ಧನ್ಯವಾದಗಳು.
ಅಲ್ಲ, ನೀ ಫೋನ್ ಹಚ್ಚಿರು ಓಡಿಸ್ಬೇಕಾರೆ ಇಡಬಾರ್ದು, ಇವ ಫೋನ್ ಹಚ್ಚಿರು ಓಡಿಸ್ಬೇಕಾರೆ ಇಡಬಾರ್ದಪ್ಪ. ಮನ್ಯಾಗ ಇಬ್ರು ಗಂಡ ಹೆಂಡತಿ ಊಟ ಮಾಡ್ಕೊಂಡ್ ಕುಂತೀವ, ಇವ ಆರೋಗ್ಯ ಪೂಜೆಗೆ ಸಂತಿ ಮಾಡಿ ಕೊಟ್ಟಿನಂತ. ಆ ಪೂಜೆ ಯಾರೋ ಗೊತ್ತಿಲ್ಲ ಅವನ ಅವನು
ಆಹಾ, ಗೊತ್ತಿರ್ಲಾರ್ದ ಸಂತಿ ಚೀಲ ಹೋಗುತ್ತೆ ದಿನ.
ಇವ ಸೃಷ್ಟಿ ಮಾಡಿಬಿಟ್ಟಾನ ಅದನ್ನ ಅಲ್ಲಿ.
Thank you, ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗೆ ಮಾಡಿರ್ತೀವಿ. ಹಾ, ಇನ್ನು ಮ್ಯಾಗಿದ್ದ ಶಾಯಿಲ್ ಮನೆಗೆ ಹೋಗ್ತೀನಿ.
ಬ್ಯಾಡ ಬಿಡು.
ಆ, ನಮ್ಮ ಜಿ ಜಿ ಉಳ್ಳಾಗಡ್ಡಿ ಸರ್ ಅವರು ಹತ್ತಿ ಚಿಲ್ಲಿ ಪ್ಲಾಟ್ ಗೀತೆ ಕೇಳ್ಯಾರ, ಹಾಡ್ತೀವ್ರಿ ಅಣ್ಣ, thank you so much ಅಂತ ಹೇಳ್ದ ನೂರ ಒಂದ್ ರೂಪಾಯಿ ಕಲಾಕಾಣಿ ಕೊಟ್ರ. ಹಾ ಸರ್, ಹಾಡ್ತೀನಿ ರೀ. ಓಕೆ
ಓಕೆ, ಎಲ್ಲರೂ ಸ್ವಲ್ಪ ಸಹಕರಿಸಿ, ಹಂಗೆ ಕಮಿಟಿಯವ್ರು ಕೂಡ ಸಹಕರಿಸ್ರಿ. ಯಾಕಂದ್ರೆ ಇಲ್ಲಿ ನಿಲ್ಲಾಕ್ ಜಾಗ ಇಲ್ಲ. ನಮ್ಮನಿ ಕಲಾ ದೇವ್ರುಗಳು ಬಂದಾವ, ಎಲ್ಲರೂ ಅಲ್ಲೇ ಸ್ವಲ್ಪ ಮುಂಗೈ ಪಂಗೈ ಬಡಿಸಾಡಿ ಜಗಳ ತಕೋಬೇಡ್ರಿ.
ದಯವಿಟ್ಟು ದಯವಿಟ್ಟು ಹಾನ ದಯವಿಟ್ಟು ಅನುಗುಳ್ರೆ, ಭಾಳ ದೂರ ದೂರಿಂದ ಬಂದಿರ್ತೀರಿ, ನಮ್ಮ ಕಾರ್ಯಕ್ರಮ ನೋಡಕ ಸಹಕರಿಸ್ರಣ.
ಹಾ
ತಮ್ಮೆಲ್ಲರ ಪಾದಕ ಹನಿಮಾನದ ಕೇಳ್ಕೊಳ್ತೀನಿ. ಸನ್ಮಾನ ಮಾಡೋರು ಲಾಸ್ಟಿಗೆ ಅರ್ಧ ತಾಸು ಕಾರ್ಯಕ್ರಮ ಇದ್ದ ಟೈಮ್ ನಾವ ಕೊಡ್ತೀವಿ, ಎಲ್ರಿಗೂ ಮಾಡ್ಬಿಡ್ರಿ ಅಂತಾನ.
ಹಿಂಗಂದ್ ಹೇಳಿ ಅರ್ಧ ತಾಸ ಅಂತ ಸ್ಟೇಜಿಂದ ಆಚೆ ಹೋಗ್ಬೇಡ ನೀ.
ನಾ ಹೋಗ್ತೀವಿ, ನೀ ನಿಂತ್ ಮಾಡ್ಸ್ಕೊಂಬ.
ದಯವಿಟ್ಟು ನೋಡ್ರಿ ಅಣ್ಣ, ನಮ್ಮ ನಾಳೆ ಹಬ್ಬ ಅದಾವ.
ಅಲ್ಲ, ಅರ್ಧ ತಾಸು ಹೇಳಿಲ್ಲ, ಹೇಳೋದಕ್ಕೆ ಹೇಳು.
ನಮ್ಮನ್ನ ಆಕ್ಚುಲಿ ಶಿವಣ್ಣ ಒಂಬತ್ತು ಗಂಟೆ.
ಅರ್ಧ ತಾಸು ಹೇಳಿ ಇಲ್ಲ, ಅರ್ಧ ತಾಸು ನಿಂತ್ ಮಾಡಿಸ್ಕೊಂಡ್ ಬಾ ಸನ್ಮಾನ.
ಹಾ ಓಕೆ.
ಓಕೆ.
ನಮ್ಮ ಶಿವಣ್ಣ ಇವತ್ತು ಒಂಬತ್ತಕ್ಕೆ ಕಬ್ಬಿನ ಪಡ ಕರ್ಸ್ಯಾನು. ಅಲ್ಲಿ ಪಡ್ದ ನಿಂತು ನಿಂತು ಲಘು ಫೋನ್ ಬರಲಿಲ್ಲ, ಲೆಕ್ಕ ಹರಿತ ನಾವು ಹಬ್ಬ ಮಾಡೇ ಬರ್ಬೇಕಾಗಿತ್ತು ಇಲ್ಲಿಗತ್ತ.
ಆ ಚಾಲು ಚಾಲು.
ಹಾ ಚಲೋ, ಬರೇ ಚಲೋ ಅಟ್ಟ ಇವತ್ತ.
ಓಕೆ, ಈ ಒಂದು ಗೀತೆ ಯಾರಿಗೂ ಯಾವುದೇ ತರ ಸಂಬಂಧ ಪಟ್ಟದಲ್ಲ, ಕೇವಲ ಹಾ
ಓನ್ಲಿ ಓನ್ಲಿ ಮುತ್ತನಗಟ್ಟ, ಮುತ್ತನಗ ಶಾಯಿಲಿಗಟ್ಟ.
ಆಹಾ ಏಹೇ ಓಹೋ.
ಈ ಸುಮ್ಮನೆ ಮಾರ, ಮನ್ಯಾಗ ಜಗಳ ಇರ್ತಾವು. ಮಗ್ಗಲ ಮಣಿ ಅಂಟಿ ಮಣಿಗಾರ ತಮ್ಮನ ಮಗಳ ಬಂದಾಳ ತಾಯಿನ ಬಾರಿ ಹಾಕ್ಯಾಳ್ರಿ ಚೂಡಿದಾರ.
ಹೌದು
ಯಪ್ಪ ಮಿಂಚುವಂಗ ಹಾಕ್ಯಾಳ್ರಿ ಚೂಡಿದಾರ.
ಹೌದು ಹೌದು.
ಎಡಗಾಲ ಎತ್ತ ತಾಳ ಕಟ್ಟಿ ಕರೀದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರೀದಾರ. ಈಕಿ ಕೂದಲ ನೋಡಿ ಜಗದಾಳ ಹುಡುಗರು ಬೆನ್ನ ಹತ್ತಾರ. ಸುಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪಾವನೇರ ಹುಡುಗ್ಯಾರ. ಸುಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಕರಿ ಡ್ರೆಸ್ ಹುಡುಗ್ಯಾರ. ಮಕ್ಕಳ ಮಣಿ ಅಂಟಿ ಮಣಿಗೆ, ಮಕ್ಕಳ ಮಣಿ ಅಂಟಿ ಮಣಿಗೆ ತಮ್ಮನ ಮಗಳ ಬಂದಾಳ ತಾಯಿನ ಬಾರಿ ಹಾಕ್ಯಾಳ್ರಿ ಚೂಡಿದಾರ.
ಮಗ್ಗಲ ಮನಿ ಅಂಗಡಿ ಮನಿಗೆ
ಯಪ್ಪ ಮಿಂಚುವಂಗ ಹಾಕ್ಯಾಳ್ರಿ ಚೂಡಿದಾರ. ಎಡಗಾಲ ಎತ್ತ ತಾಳ.
बोले क्या मेरा जितना है उससे भी कहीं बड़ा।
ಏ ಏ
नार नवेली मी अलबेली, मुंबई वाली, माझं नाव चमेली. अरे नार नवेली मी अलबेली, मुंबई वाली, माझं नाव चमेली. तुमच्या समोर नट आली छत्तीस नखरे वाली, छत्तीस नखरे वाली.
ಮುಂದೆ ಮುಂದೆ ಶೈಲಿ ಅಲ್ಲೇ
इंद्राची मी धुंद अप्सरा मदन पाडतो रुकलायुरा.
ಮುಂದೋಗ ಮುಂದೆ.
ओ इंद्राची मी धुंद अप्सरा मदन पाडतो रुकलायुरा. बेहोश तो मदहोश मी बाजिंदी नारगी आली.
ಆ ಆ ಆ ಹಾ ಹಾ.
छत्तीस नखरे, हाँ छत्तीस नखरे वाली, छत्तीस नखरे वाली.